ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಅಪ್ಪರ್ ಭದ್ರಾ ಯೋಜನೆಗೆ 2021-22ನೇ ಸಾಲಿನಲ್ಲಿ 5300 ಕೋಟಿ ರು ಅನುದಾನ ಮೀಸಲಿಟ್ಟಿದ್ದು, ಕೇಂದ್ರ ಸರ್ಕಾರ ಇದುವರೆಗೂ 1 ರೂಪಾಯಿ ಅನುದಾನ ನೀಡದೆ ಜಿಲ್ಲೆಗೆ ಅನ್ಯಾಯ ಮಾಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ರಾಂಪುರದ ಕೆರೆಕೊಂಡಾಪುರ ರಸ್ತೆಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಶನಿವಾರ ಬ್ಲಾಕ್ ಕಾಂಗ್ರೆಸ್ನಿಂದ ಏರ್ಪಡಿಸಿದ್ದ ಲೋಕಸಭಾ ಚುನಾವಣೆ ದೇವಸಮುದ್ರ ಹೋಬಳಿ ಮಟ್ಟದ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಮೊಳಕಾಲ್ಮೂರು ಮೊದಲಿನಿಂದಲೂ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದು, ಶಾಸಕ ಎನ್.ವಿ. ಗೋಪಾಲಕೃಷ್ಣ ಇಲ್ಲಿ ಏಳು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ನಾನಾ ಅಭಿವೃದ್ಧಿಗಳನ್ನು ಕೈಗೊಂಡಿದ್ದಾರೆ. ಸರ್ಕಾರವು ಈಗಾಗಲೇ ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಭರವಸೆಯಂತೆ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ ಎಂದರು.
ಸೇರಿದರು. ಕಳೆದ 5 ವರ್ಷದಲ್ಲೂ ಕೂಡ 27 ಲೋಕಸಭಾ ಸದಸ್ಯರುಗಳು ಬಿಜೆಪಿ ವಿರುದ್ಧ, ಬಿಜೆಪಿಯ ಲೋಕಸಭಾ ಸದಸ್ಯರು ಒಂದು ದಿವಸ ಪಾರ್ಲಿಮೆಂಟಲ್ಲಿ ಮಾತಾಡಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅನ್ನೋದನ್ನ ಪ್ರತಿಪಾದಿಸಿದರು ಮತ್ತು ಇದಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಅಪ್ಪರ್ ಭದ್ರಾ ಯೋಜನೆಗೆ ಕಳೆದ 21-22ನೇ ಸಾಲಿನಲ್ಲಿ 5300 ಕೋಟಿ ರೂಪಾಯಿ ಹಣ ಇಟ್ಟರೂ ಕೂಡ 1 ರೂಪಾಯಿನೂ ಕೂಡ ನಮ್ಮ ಭದ್ರಾ ಯೋಜನೆ, ತುಮಕೂರು ಮೊಳಕಾಲ್ಮೂರು ಕ್ಷೇತ್ರಕ್ಕೂ ಅಪ್ಪರ್ ಭದ್ರಾ ನೀರು ಬರಬೇಕು, ಮಾರಿಕಣಿವೆ ನೀರು ಇಲ್ಲಿಗೂ ಬರ್ತಾ ಇದೆ. ಅದೆಲ್ಲ ಕಾರ್ಯಕ್ರಮಕ್ಕೂ ಕೂಡ ಒಂದು ಬಿಜೆಪಿ ಸರ್ಕಾರ 1 ರೂಪಾಯಿ ಕೂಡ ಸಹಾಯ ಮಾಡ್ತಾ ಇಲ್ಲ. ಇದರ ಹಿನ್ನೆಲೆಯಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಲೋಕಸಭಾ ಸದಸ್ಯರು ಇದ್ದರೆ ಮಾತ್ರ ನಮಗೆ ನ್ಯಾಯ ಸಿಕ್ಕ ಕೆಲಸ ಆಗ್ತದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲ ಮೊಳಕಾಲ್ಮೂರು ಕ್ಷೇತ್ರ ಯಾವತ್ತೂ ಸಹ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ಸತತವಾಗಿ ಗೋಪಾಲಕೃಷ್ಣ ಅವರು ಏಳು ಬಾರಿ ಇಲ್ಲಿ ಶಾಸಕರಾಗುವ ಮುಖಾಂತರ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಅದೇ ರೀತಿಯಾಗಿ ಕ್ರಿಯಾಶೀಲರಾಗಿ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಕೂಡ ಅವರು ತಮ್ಮ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಗಮನ.
ಚಳ್ಳಕೆರೆ ಶಾಸಕ ರಘುಮೂರ್ತಿ ಮಾತನಾಡಿ, ಸರಳ ಹಾಗೂ ಸಜ್ಜನಿಕೆಯ ಬಿಎಸ್ ಚಂದ್ರಪ್ಪ ಅವರನ್ನು ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಅಂತರದಿಂದ ಗೆಲ್ಲಿಸಬೇಕು. ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆ ತಾಲೂಕುಗಳಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದ್ದು, ಈ ಎರಡು ತಾಲೂಕಿನ ಸಮಸ್ಯೆಗಳನ್ನು ಜಂಟಿಯಾಗಿ ನಾನು ವಿಧಾನಸಭೆಯಲ್ಲಿ ಚರ್ಚಿಸುತ್ತಾ ಬಂದಿದ್ದೇನೆ ಎಂದರು.
ನಾನು ಯಾವುದೇ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಮಾತಾಡಲಿ, ಯಾವುದೇ ಒಂದು ಸಂದರ್ಭದಲ್ಲಿ ಕ್ವಶನ್ ಹಾಕಿರಲಿ, ಏನೇ ಇರಲಿ, ಯಾವುದೂ ಕೂಡ ನಮ್ದು. ಯಾಕಂದರೆ ಎರಡು ತಾಲೂಕುಗಳು ಸೇಮ್ ಒಂದೇ ಪರಿಸ್ಥಿತಿನಲ್ಲಿರ್ತಕ್ಕಂಥ ತಾಲೂಕುಗಳು, ಅತ್ಯಂತ ಕಡಿಮೆ ಮಳೆ ಬೀಳಂಥ ಪ್ರದೇಶಗಳು. ವಿಶೇಷವಾಗಿ ಆ ಒಂದು ಕುಡಿಯೋ ನೀರಿನ ಯೋಜನೆ ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ, ಪಾವಗಡಗೆ ಆಗ ಮಂಜೂರಾಯಿತು. ಅದರಲ್ಲಿ ನಿಮ್ಮ ಮೊಳಕಾಲ್ಮೂರನ್ನು ಸೇರಿತು.
ಜೊತೆಗೆ ನಿಮಗೆಲ್ಲ ಭದ್ರಾ ಮೇಲ್ದಂಡೆ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ 2013ಕ್ಕಿಂತ ಪೂರ್ವದಲ್ಲಿ ನಮ್ಮ ಚಳ್ಳಕೆರೆಗೆ ಬರೀ 9 ತಾಲೂಕುಗಳು ಮಾತ್ರ ಒಂದು ಕೆರೆ ತುಂಬ ಒಂದು ಯೋಜನೆ ಇತ್ತು. ನಿಮ್ಮ ಮೊಳಕಾಲ್ಮೂರು ತಾಲೂಕು 20 ಕೆರೆ ಇಲ್ಲೇ ಇಲ್ಲ. ಆಗಿನ ಸಂದರ್ಭದಲ್ಲಿ 20 ಕೆರೆ ಸೇರುತ್ತ ಕೆಲಸ ಆಯಿತು. ಜೊತೆಗೆ ನಮ್ಮ ಚಳ್ಳಕೆರೆ 51 ಕೆರೆ ಆಯಿತು. ಹೊಳಲ್ಕೆರೆ 20 ಏನಿರಲಿಲ್ಲ, 20 ಕೆರೆ ಸೇರ್ತು. ಒಟ್ಟಾರೆಯಾಗಿ 5,000 ಕೋಟಿ ಇದ್ದದ್ದನ್ನ ಇಂಥ ಎಲ್ಲ ತಾಲೂಕುಗಳ ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಬೇರೆ ಬೇರೆ ನೀರಾವರಿ ಯೋಜನೆ ಇದೆ. ಬರೀ ಕೆರೆ ತುಂಬ ಯೋಜನೆ ಅಷ್ಟೇ ಅಲ್ಲ, ಸುಮಾರು 5,25,000 ಹೆಕ್ಟೇರು ಹನಿ ನೀರಾವರಿ ಪ್ರದೇಶ ನೀರಾವರಿ ಮಾಡೋಂಥ ಒಂದು ಅವಕಾಶ.
ಚಿತ್ರದುರ್ಗ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಮಾತನಾಡಿ, ಈ ಬಾರಿಯ ಲೋಕಸಭಾ ಚುನಾವಣೆಯು ಸರ್ವಾಧಿಕಾರಿ ಮತ್ತು ಸಂವಿಧಾನ ಮಧ್ಯೆ ನಡೆಯುವ ಹೋರಾಟವಾಗಿದೆ. ಸರಳ ಹಾಗೂ ಸಜ್ಜನಿಕೆಯ ವ್ಯಕ್ತಿಯಾಗಿರುವ ಬಿಎನ್ ಚಂದ್ರಪ್ಪ ಅವರನ್ನು ಗೆಲ್ಲಿಸುವುದರ ಮೂಲಕ ಸಂವಿಧಾನವನ್ನು ಉಳಿಸುವುದು ಮತದಾರರ ಮಹತ್ವದ ಜವಾಬ್ದಾರಿಯಾಗಿದೆ ಎಂದರು.
ನಮ್ಮ ಕುಂದುಕೊರತೆಗಳನ್ನೆಲ್ಲ ಅವರು ಕೇಳಿ ಅವರ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಬಂದಿರುವಂತ ಸರಳ ಸಜ್ಜನ ಸಂಪನ್ನರನ್ನ ಈ ಬಾರಿ ನಾವು ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು. ಅದರಿಂದ ತಾವುಗಳೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥಿಸ್ತಾ ಇದ್ದೀನಿ. ಇಲ್ಲಿ ಸೇರಿರುವಂಥವರೆಲ್ಲ ಪಂಚಾಯಿತಿಯ ಪ್ರಮುಖರು ಮತ್ತು ಹಳ್ಳಿಗಳಲ್ಲಿ ಲೀಡರ್ಶಿಪ್ ಇರುವಂಥವ್ರು, ಲೀಡರ್ಗಳು, ಹಲವಾರು ಮಹಿಳೆಯರು ಎಲ್ಲರೂ ಇಲ್ಲಿ ಸೇರಿದ್ದೀರ. ತಮ್ಗಳದ್ದು ಒಂದು ಮುಖ್ಯ ಕರ್ತವ್ಯ, ಅದರಲ್ಲೂ ಮಹಿಳೆಯರದು. ತಾವುಗಳು 5 ಗ್ಯಾರಂಟಿಗಳನ್ನ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂತ 5 ಗ್ಯಾರಂಟಿಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ತಾವುಗಳು ಮಾಡಬೇಕು ಅಂತೇಳಿ ಈ ವೇದಿಕೆ ಮುಖಾಂತರ ತಮ್ಗಳಿಗೆ ಕಳಕಳಿಯ ಪ್ರಾರ್ಥಿಸ್ತಾ ಇದ್ದೀನಿ. ಇಷ್ಟು ಹೇಳ್ತಾ, ಸನ್ಮಾನ್ಯ NY ಸಾಹೇಬರು 7 ಬಾರಿ ತಾವುಗಳು ಅಭೂತಪೂರ್ವಕವಾಗಿ ಅವರನ್ನ ಗೆಲ್ಲಿಸಿದಿರಾ. ಈ ಬಾರಿ ಅವರ ನಾಯಕತ್ವದಲ್ಲಿ ಈ ಲೋಕಸಭಾ ಚುನಾವಣೆ ನಡೀತಾ ಇದೆ. ಅವರ ನಾಯಕತ್ವಕ್ಕೆ ತಾವುಗಳೆಲ್ಲರೂ ಸಹಕಾರಿಯಾಗಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶುಭ.
ಕಾರ್ಯಕ್ರಮದಲ್ಲಿ ಅಭ್ಯರ್ಥಿ ಬಿಎಸ್ ಚಂದ್ರಪ್ಪ, ಮಾಜಿ ಸಚಿವ ಎಚ್ ಆಂಜನೇಯ, ದ್ರಾಕ್ಷಾ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು, ಜಿಲ್ಲಾಧ್ಯಕ್ಷ ತಾಜ್ಪೀರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A2Z news, ಮೊಳಕಾಲ್ಮೂರು.
ನಮ್ಮೆಲ್ಲ ನಾಯಕರು ಸಹ ಈಗ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಕೊಟ್ಟಂತ ಯೋಜನೆಗಳನ್ನ, ಗ್ಯಾರಂಟಿ ಕಾರ್ಡ್ಗಳನ್ನ ಹಾಗೂ ರಾಜ್ಯ ಸರ್ಕಾರ ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ಈಗಾಗಲೇ ಅನುಷ್ಠಾನ ಮಾಡಿದೆ. ಆ ವಿಚಾರವಾಗಿ ಎಲ್ಲರೂ ಸಹ ಸಂಕ್ಷಿಪ್ತವಾಗಿ ಮಾತನಾಡಿದ್ದಾರೆ. ನಾನು ಏನು ಹೆಚ್ಚಿಗೆ ಮಾತನಾಡಕ್ಕೆ ಹೋಗುದಿಲ್ಲ. ಅವರೆಲ್ಲರೂ ಮಾತನಾಡಿದಂಥ ನಾಯಕರಿಗೆ ಪಕ್ಷದ ಬಗ್ಗೆ, ನನ್ನ ಬಗ್ಗೆ ಅಪಾರವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂಥ ನಾಯಕರಿಗೆ ನಾನು ಈ ಸಭೆಯಲ್ಲಿ ಅವರೆಲ್ಲರಿಗೂ ಸಹ ನಾನು ಸ್ಥಿರವಾಗಿ ನಮನವನ್ನು ಸಲ್ಲಿಸ್ತೇನೆ. ನನ್ನ ಭಾಗದಿಷ್ಟೇ, ಎಲ್ಲ ನಾಯಕರು ಮಾತನಾಡಿದ್ದಾರೆ.
ನಾನಿಷ್ಟೇ, ನಾನೇನು ಮತಯಾಚನೆ ಮಾಡ್ತೀನಿ ಅಷ್ಟೇ. ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡ್ತಿಲ್ಲ. ನಾನು 5 ವರ್ಷಗಳ ಕಾಲ ಸಂಸದನಾಗಿ ನೀವೆಲ್ಲರೂ ದೆಹಲಿಗೆ ಕಳಿಸಿದಂಥ ಸಂದರ್ಭದಲ್ಲಿ ಎಡೆಬಿಡದಂತೆ 7, 8 ಕ್ಷೇತ್ರದಲ್ಲಿ ಯಾವತ್ತೂ ನಾನು ವಿರಾಮವನ್ನೇ ತೆಗೆದುಕೊಂಡಿಲ್ಲ. ಡೆಲ್ಲಿಯಿಂದ ಹಳ್ಳಿ, ಹಳ್ಳಿಯಿಂದ ಡೆಲ್ಲಿ, ಆ ರೀತಿಯಾಗಿ ಕೆಲಸ ಮಾಡಿದಂಥ ಚಿತ್ರಣ ತಮ್ಮೆಲ್ಲರ ಕಣ್ಣು ಮುಂದಿದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.